ಹಾಯ್ ಫ್ರೆಂಡ್ಸ್, ನಾ ನಿಮ್ ರಶ್ಮಿ. ನಾ ಇವತ್ತ ಸಮೋಸ ಮಾಡೋದ್ ತೋರ್ಸ್ಕೊಡಾದೇನು. ಸಮೋಸ ನಾರ್ಮಲಿ ನಾವೆಲ್ಲಾರು ಹೊರಗಡೆನ್ ತಗೊಂಡ್ ಬಂದ್ ತಿಂತೀವಿ, ಆದ್ರೆ ಇದನ್ನ ಸುಲಭವಾಗಿ ಮನೆಯಲ್ಲಿ ಮಾಡ್ಕೋಬಹುದು ನಾವ. ನಾ ಇವತ್ತ ಹೆಂಗ್ ಮಾಡ್ಕೊಳ್ಳೋದಂತ ತೋರ್ಸ್ಕೊಡ್ತೇನೆ ನಿಮ್ಗ. ಸಮೋಸ ಮಾಡಾಕ ಸಾಮಗ್ರಿಗಳು ಏನ್ ಬೇಕಂತ ಹೇಳ್ತೀನಿ. ಆಲೂಗಡ್ಡೆ ತಗೊಂಡಿದ್ದೇನೆ ನಾನು. ಇದನ್ನ ಕುದಿಸಿ ಸಿಪ್ಪಿ ತೆಗೆದು ಇಟ್ಕೊಂಡಿದ್ದೇನು. ಹಸಿ ಅಲ್ಲ, ಅಜ್ವಾಯಿನ್ ಒಂದ್ ಸ್ವಲ್ಪ, ಹಸಿ ಮೆಣಸಿನ್ಕಾಯಿ ಪೇಸ್ಟ್, ಕೊತ್ತಂಬರಿ ಸೊಪ್ಪು ಒಂದ್ ಸ್ವಲ್ಪ, ಲಿಂಬಿಕಾಯಿ ತಗೊಂಡೇನ ಒಂದ್ ಅರ್ಧ. ನೀವು ಬೇಕಂದ್ರ ಅಮ್ಚೂರ್ ಪೌಡರ್ ಬಿ ಹಾಕೋಬಹುದು. ಮೈದಾ ಬೇಕು, ಹಸಿ ವಟಾಣಿ ಇದನ್ನು ಕುದಿಸ್ಕೊಂಡೆನ ಒಂದ್ ಸ್ವಲ್ಪ, ಒಂದ್ ಈರುಳ್ಳಿ. ಇಲ್ಲಿ ನಾ ತುಪ್ಪ ತಗೊಂಡೇನು, ನೀವು ಬೇಕಂದ್ರೆ ಎಣ್ಣೆ ಹಾಕೋಬಹುದು. ಇದು ಗರಂ masala, ಅರ್ಶಿನ ಪುಡಿ ಒಂದ್ ಸ್ವಲ್ಪ, ಉಪ್ಪ, ಖಾರದ ಪುಡಿ, ಜೀರಿಗೆ, ಇದು ಒಣ ಕೊತ್ತಂಬರಿ ಕಾಳು ಇರ್ತೈತಲ್ಲ ಅದನ್ನ ಒಂದ್ ಸ್ವಲ್ಪ ಕುಟ್ಟಿ ತರಿ ತರಿ ಮಾಡಿ ತಗೋಬೇಕು ನಾವ. ಮತ್ತ ಕರಿಲಾಕ ಎಷ್ಟ್ ಬೇಕಷ್ಟ್ ಎಣ್ಣೆ. ಈಗ ನೋಡ್ರಿ, ನಾವ್ ಮೊದಲ ಹಿಟ್ಟು ಕಲಸಿಟ್ಕೋತೇನೆ ನಾನ. ಇದಕ್ಕ ನಾ ಮೈದಾ ಹಾಕೊಳ್ಳೋದನ್ನ ಒಂದ್ ಬೌಲ್ಗಿ, ಒಂದ್ ಸ್ವಲ್ಪ ಅಜ್ವಾಯಿನ. ಅಜ್ವಾಯಿನ್ ಹಾಕೊಂಡ್ರ ಟೇಸ್ಟ್ ಚಲೋ ಬರ್ತೈತಿ. ಉಪ್ಪು ಒಂದ್ ಸ್ವಲ್ಪ ಎಲ್ಲ ಹಾಕಿ ಕಲ್ಸ್ಕೋಬೇಕು ನಾವ್ ಇದನ್ನ. ಹಿಟ್ ನಾವ ಎಷ್ಟ್ ಗಟ್ಟಿ ಕಲ್ಸಾಕ್ ಆಗ್ತೈತಿ ಅಟ್ ಗಟ್ಟಿ ಕಲ್ಸ್ಕೋಬೇಕು. ತಿಳು ಆತಂದ್ರ ನಮ್ ಸಮೋಸ ಮ್ಯಾಗ ಬಬಲ್ಸ್ ಟೈಪ್ ಬರ್ತೈತಿ. ಈಗ ನಾನ ಒಂದ್ ಚಮಚೆ ಮೊದಲ್ ತುಪ್ಪ ಹಾಕೊಳದನು. ಇಲ್ಲಿ ತುಪ್ಪನ ಹಾಕೋಬೇಕಂತ ಏನಿಲ್ಲ, ನೀವು ಎಣ್ಣೆ ಆದ್ರೂ ಬಿ ಹಾಕೋಬಹುದು. ಈಗ ನಾ ಒಂದ್ ಸ್ವಲ್ಪ ಹಾಕೊಂಡೇನು, ಇದನ್ನ ಕಲ್ಸ್ಕೊಂಡ್ ನೋಡ್ತೇನು ಎಷ್ಟ್ ಬೇಕಾಗ್ತೈತಿ ತಲಿ. ಈಗ ನೋಡ್ರಿ, ಇದ್ ಹಿಟ್ಟ ಹಿಂಗ್ ಮುಟ್ಟಿಗೆ ಮಾಡಿದ್ರ ನಾವ ಹಿಂಗ್ ಮುಟ್ಟಿಗೆ ಆಗ್ಬೇಕು. ಇಷ್ಟ ಬೇಕಾಗುವಷ್ಟ ನಾವ್ ತುಪ್ಪ, ಎಣ್ಣೆ ನೀವು ಯಾವ್ದು ಯೂಸ್ ಮಾಡೋದೇ ಅದನ್ನ ಮಾಡ್ಕೋಬಹುದು. ಹೊರಗಡೆ ಎಲ್ಲ ಅಂಗಡ್ಯಾಗ ಡಾಲ್ಡಾ ಹಾಕ್ತಾರು. ಈಗಿದ ಹಿಂಗ ಆದ್ ಬಳಿಕ ನಾವ್ ಒಂದ್ ಸ್ವಲ್ಪ ಸ್ವಲ್ಪ ಅಗ್ದಿ ಒಂದ್ ಸ್ವಲ್ಪ ಸ್ವಲ್ಪ ನೀರ್ ಹಾಕಿ ಪೂರಾ ಗಟ್ಟಿಯಾಗಿ ನಾದ್ಕೋಬೇಕು ಇದನ್ನ. ಹಿಟ್ಟು ತೆಳುವಾತಂದ್ರ ಸಮೋಸ ಚಲೋ ಆಗಂಗಿಲ್ಲ, ಮಿದು ಆಗ್ತಾವು. ಈಗ ನೋಡ್ರಿ, ಇಷ್ಟ್ ಗಟ್ಟಿ ಕಲ್ಸಿದೆ ನಾನ. ಎಷ್ಟ್ ಗಟ್ಟಿ ಕಲ್ಸಾಕ ಆಗ್ತೈತಿ ಅಷ್ಟ್ ಗಟ್ಟಿ ಕಲ್ಸ್ಕೋಬೇಕು. ಇದನ್ನ ಒಂದ್ ಹದಿನೈದ್ ಇಪ್ಪತ್ ನಿಮಿಷ ನಾ ಮುಚ್ಚಿಡ್ತೇನು. ಅನ್ಕತನ ನಮ್ ಮಸಾಲೆ ರೆಡಿ ಮಾಡ್ಕೊಳ್ಳೋಣ ನಾವ. ಮಸಾಲೆ ರೆಡಿ ಮಾಡಾಕ ನಾ ಒಂದ್ ಕಡಾಯಿ ಇಟ್ಕೊಂಡೇನು, ಅದ್ರಾಗ ಒಂದ್ ಚಮಚ ಎಣ್ಣೆ ಹಾಕೋತೇನೆ ನಾನ. ಈಗ ಇದ ಕಾದೈತಿ, ಇದ್ರಾಗ ಜೀರಿಗೆ ಹಾಕೊಳ್ಳೋದನು, ಈರುಳ್ಳಿ ಹಾಕೋತೇನು.
ಈಗ ನೋಡ್ರಿ, ನಮ್ ಈರುಳ್ಳಿ ಕಲರ್ ಒಂದ್ ಸ್ವಲ್ಪ ಚೇಂಜ್ ಆಗೇತಿ. ಈಗ ನಾ ಇದ್ರಾಗ ಹಸಿ ಮೆಣಸಿನ್ಕಾಯಿ ಜಜ್ಜಿ ಇಟ್ಕೊಂಡಿದ್ವಲ್ಲ, ಅದನ್ನ ಹಾಕ್ತೇನು. ಹಸಿ ಶುಂಠಿ. ಈಗ ಈರುಳ್ಳಿ ಹಸಿ ಮೆಣಸಿನ್ಕಾಯಿ ಎಲ್ಲ ಹಾಕಿದ್ವಲ್ಲ, ಅದೊಂದ್ ಸ್ವಲ್ಪ ಸುಟ್ಟೈತ್ ನಮ್ಮದ. ನಾ ಈಗ ಉಳಿದ್ ಮಸಾಲಿ ಬಿ ಎಲ್ಲಾ ಹಾಕೊಳದೇನು. ಖಾರದ ಪುಡಿ, ಉಪ್ಪ ಮತ್ತ ಗರಂ masala, ಅರ್ಶಿನ ಪುಡಿ ಎಲ್ಲಾನು ಹಾಕೋತೇನೆ ನಾ ಈಗ. ಎಲ್ಲಾ ಹಾಕಿ ಒಂದ್ ಸ್ವಲ್ಪ ತಿರ್ವ್ಯಾಡ್ಕೋಬೇಕು. ಎಣ್ಣಿ ಒಂದ್ ಸ್ವಲ್ಪ ಕಡಿಮೆ ಹಾಕೋಬೇಕು. ಎಣ್ಣಿ ಹೆಚ್ಚ ಹಾಕೊಂಡ್ರ ಅದ್ ನೀರ್ ಬಿಡ್ತೈತಿ ನಾವ್ ಸಮೋಸ ಮಾಡೋತ್ನ್ಯಾಗ. ಈಗ ವಟಾಣಿ ಕುದಿಸಿ ಇಟ್ಕೊಂಡಿದ್ನಲ್ಲ, ಇದನ್ನ ಹಾಕೋತೇನೆ ನಾನು. ಒಂದ್ ಸ್ಪೂನ್ ಆಗೋಟ್ ಹಾಕೋರಿ, ಹೆಚ್ಚ ಹಾಕೋಬ್ಯಾಡ್ರಿ. ಇಲ್ಲಿ ಬೇಕಂದ್ರ ನೀವು ಶೇಂಗಾ ಕಾಳು ಬಿ ಹುರಿದ ಅದ್ ಸೊಟ್ಟಿ ತೆಗದ್ ಹಾಕೋಬಹುದು, ಇಲ್ಲಂದ್ರ ಕಾಜು ಬಿ ಹಾಕೋಬಹುದು. ನಿಮಗ್ ಏನ್ ಇಷ್ಟ ಅದನ್ನ ಹಾಕೊಂಡ್ ಮಾಡ್ಕೊಳ್ಳಿ. ನಮ್ ವಿಡಿಯೋ ಲೈಕ್ ಮಾಡ್ರಿ, ನಮ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ರಿ. ಈಗ ನಾ ಆಲೂಗಡ್ಡೆ ಕುದಿಸಿ ಇಟ್ಕೊಂಡಿದ್ನಲ್ಲ, ಅದನ್ನ ನಾನ ಕೈಲೇನ ಒಡ್ಕೊಂಡೆನು. ಈಗ ಇದನ್ನ ಇದ್ರಾಗಿ ಮಸಾಲೆದಾಗ ಹಾಕೊಳದೇನು. ಆಲೂಗಡ್ಡೆ ಫುಲ್ ಹಣ್ಣಾಗಿ ಕುದಿಸ್ಕೋಬಾರ್ದು ನಾವ, ಇದೊಂದ್ ಸ್ವಲ್ಪ ಗಟ್ಟಿ ಇರ್ಬೇಕು. ಕೊತ್ತಂಬರಿ ಸೊಪ್ಪು ಹಾಕೋತೇನು. ಸಮೋಸ ನಾ ಹೆಂಗ್ ಮಾಡೋದನ್ನ ಅನ್ನೋದು ಗೊತ್ತಾಗ್ಬೇಕಾದ್ರ ನನ್ನ ವಿಡಿಯೋ ಪೂರ್ತಿಯಾಗಿ ನೋಡ್ರಿ. ನೀವು ಮನ್ಯಾಗ ಆರಾಮಾಗಿ ಮಾಡ್ಕೋಬಹುದು. ಈಗ ಇದ ನಮ್ ಮಸಾಲಿ ರೆಡಿ ಆಗೇತಿ. ನಾ ಇದ್ರಾಗ ಒಂದ್ ಟೇಬಲ್ ಸ್ಪೂನ್ ಆಗುವಟ್ಟ ಲಿಂಬಿ ರಸ ಹಾಕೊಳದೇನು. ನೀವು ಬೇಕಂದ್ರ ಇದ್ರಾಗ ಈ ಆಮ್ಚೂರ್ ಪೌಡರ್ ಇರ್ತೈತಲ್ಲ, ಅದನ್ನ ಹಾಕೊಂಡ್ರ ಬಿ ನಡಿತೈತಿ. ಒಂದ್ ಸ್ವಲ್ಪ ಖಟ್ಟಾ ಬರ್ಬೇಕ ಅದ್ ಮಸಾಲಿ, ಅದ್ರ ಟೇಸ್ಟ್ ಬರ್ತೈತಿ ಅದ್ರದ. ಇದ್ರಾಗ ನೀವು ಇದಿಷ್ಟ್ ಮಾಡಿದ ಬಳಕ ಒಂದ್ ಸ್ವಲ್ಪ ತಿಂದ ಟೇಸ್ಟ್ ಮಾಡಿ ನೋಡ್ಬೋದು ಬಿ. ಉಪ್ಪ ಖಾರ ನಮಗ್ ಬೇಕಾದಂಗ ಹೆಚ್ಚ ಕಡಿಮೆ ಹಾಕೋಬಹುದು. ಈಗ ಇದ ಪೂರ್ತಿ ಆರ್ಬೇಕು. ಆರಿದ ನಂತರ ನಾವ್ ಸಮೋಸ ಮಾಡ್ಕೊಳಕ್ ಆಗ್ತೈತಿ. ಈಗ ನೋಡ್ರಿ, ಇದ್ ನಮ್ ಹಿಟ್ ಕಲಿಸಿಟ್ಟ ಒಂದ್ ಹದಿನೈದ್ ಇಪ್ಪತ್ ನಿಮಿಷ ಆಗೇತಿ. ಈಗ ಇನ್ನೊಂದ್ ಸ್ವಲ್ಪ ಇದನ್ನ ನಾವ ನಾದ್ಕೋಬೇಕು. ಈಗ ಸಣ್ಣ ಸಣ್ಣ ಉಳ್ಳಿ ಮಾಡಿ ಇಟ್ಕೋತೇನೆ ನಾನು ಲಟ್ಸಾಕ. ಈಗ ನೋಡ್ರಿ, ನಾ ಇವತ್ನ ಎಲ್ಲಾ ಹಿಂಗ ಉಳ್ಳಿ ಮಾಡಿ ಇಟ್ಕೊಂಡೇನು. ನಾ ಈಗ ಲಟ್ಸ್ಕೊಳದನು. ಇದನ್ನ ನಾವ್ ಹಿಟ್ ಹಚ್ಚಾನ ಇಲ್ದವಿ ಲಟ್ಸ್ಕೋಬಹುದು, ಯಾಕಂದ್ರೆ ಹಿಟ್ ಗಟ್ಟಿಯಾಗಿ ನಾದಿರ್ತೇವಲ್ಲ, ಅದ್ ಹತ್ತುದಿಲ್ಲ. ಇದನ್ನ ನಾವು ಗುಂಡ್ ಚಪಾತಿ ಗತೆ ಮಾಡ್ಕೋಬಾರ್ದು, ಉದ್ದ ಉದ್ದ ಲಟ್ಸ್ಕೋಬೇಕು. ಈಗ ನಾ ಇದನ್ನ ಲಟ್ಸ್ಕೊಂಡೇನು, ಹಿಂಗ್ ಉದ್ದ ಉದ್ದಕ ಲಟ್ಸ್ಕೋಬೇಕು. ಇದ ನಾವ್ ಫ್ರೈ ಮಾಡೋತ್ನಾಗ ಮ್ಯಾಗ್ ಬಬಲ್ಸ್ ಬರ್ತೈತ್ಲ, ಅದ್ ಬರಬಾರ್ದಂದ್ರ ಇದ್ ಫೋರ್ಕ್ ತಗೊಂಡ ಒಂದ್ ಸ್ವಲ್ಪ ಹಿಂಗ್ ಚುಚ್ಕೋಬೇಕ್ ನಾವ. ಪೂರಾ ಹೋಲ್ ಆಗೋತನ ಮಾಡ್ಕೋಬೇಡಿ, ಮ್ಯಾಲ್ ಮ್ಯಾಲಾಗಿ ಮಾಡ್ಕೋಬೇಕು. ಮತ್ ಇದನ್ನ ಭಾಳ ದಿಪ್ಪನು ಮಾಡ್ಕೋಬಾರ್ದು, ಭಾಳ ತಿಳು ಮಾಡ್ಕೊಂಡ್ರ ಬಿ ಅದ ಕ್ರಿಸ್ಪಿ ಬರುದಿಲ್ಲ. ಮೀಡಿಯಂ ಸೈಜ್ ಇರ್ಬೇಕು. ಈ ತರ ಮಾಡ್ಕೊಂಡೆ ನಾನ. ಇದನ್ನೀಗ ನಡಿವ್ ಕಟ್ ಮಾಡ್ಕೋತೇನೆ ನಾನ.
ಈಗ ಇದನ್ನ ನಾವ್ ಹಿಂಗ್ ಕಟ್ ಮಾಡ್ಕೊಂಡೇವಲ್ಲ, ಇದ್ ತುದಿ ತಗೊಂಡ ಈ ತುದಿ ಹಿಂಗ ಜಾಯಿಂಟ್ ಮಾಡ್ಕೋಬೇಕು ನಾವ. ಈ ಕೆಳಗಡೆ ಪೂರಾ ನೀಟಾಗಿ ಜಾಯಿಂಟ್ ಆಗ್ಬೇಕು, ಇಲ್ಲಂದ್ರ ನಾವು ಫ್ರೈ ಮಾಡ್ತಿರ್ತೇವಲ್ಲ ಆಗದ ಬಿಡು ಚಾನ್ಸ್ ಇರ್ತೈತಿ. ಇಲ್ಲಿ ನೋಡಿ, ಹಿಂಗ್ ಕೈಯಾಗ ಮಾಡ್ಕೊಂಡ ಪೂರಾ ಹಿಂಗ್ ಮಾಡ್ಕೋಬೇಕು. ಇದೀಗ ನಮ್ಮದ ಗಚ್ಚಾಗೈತಿ. ನಾ ಈಗ ಒಂದ್ ಸ್ಪೂನ್ ಆಗೋಟ್ಟ ಮಸಾಲೆ ಹಾಕೊಳ್ಳೋದನು. ಮಸಾಲೆ ಭಾಳ ಜಾಸ್ತಿನೂ ಹಾಕೋಬ್ಯಾಡ್ರಿ. ಮಸಾಲೆ ಹಾಕೊಂಡ್ ಬಳಕ ಇದಕ್ಕೊಂದ್ ಸ್ವಲ್ಪ ಎಜ್ಜ್ ಇರ್ತೈತಿಲ್ಲ, ಇದಕ್ ನೀರ್ ಹಚ್ಕೋಬೇಕು ನಾವ. ಈಗ ನೋಡ್ರಿ, ಇದ್ ಹಿಂಗ ಆಗೈತಿ. ಈಗ ನೀರ್ ಹಚ್ಕೊಂಡೆನಲ್ಲ, ಇದನ್ನ ಒಂದೊಂದ್ ಹಿಂಗ ಎರಡು ಕೂಡ್ಸಿ ಹಿಂಗ್ ನಾವ್ ಜೋಡ್ಸ್ಕೋಬೇಕು, ನೀಟಾಗಿ ಜೋಡ್ಸ್ಕೋಬೇಕು. ಹಿಂಗ ಹಿಟ್ಟ ಇಷ್ಟ್ ಗಟ್ಟಿ ಇತ್ತಂದ್ರ ಹಿಂಗ್ ನಾವ್ ಇಟ್ರ ಬೀದ ಗಚ್ಚಾಗಿ ಕುಂತೈತಿ. ಈ ತರ ಇರ್ಬೇಕು. ಉಳಿದು ಬಿ ನಾ ಎಲ್ಲಾ ಸಮೋಸ ಇದೇ ತರ ಮಾಡ್ಕೋತೇನೆ ನೋಡ್ರಿ. ನಾ ಎಲ್ಲಾ ಸಮೋಸ ರೆಡಿ ಮಾಡ್ಕೊಂಡೆನು. ಇದನ್ನ ರೆಡಿ ಮಾಡ್ಕೋತ್ಕಲೆ ನಾವು ಫ್ರೈ ಮಾಡ್ಕೋಬಾರ್ದು. ಮಾಡ್ಕೊಂಡ್ ಒಂದ್ ಹತ್ತ್ ನಿಮಿಷ ಹಿಂಗ್ ನಾವ್ ಇಟ್ಕೋಬೇಕು ಇದನ್ನ ಓಪನ್ದಾಗ. ಇದ್ ಒಂದ್ ಸ್ವಲ್ಪ ಹತ್ತ್ ನಿಮಿಷ ಇಟ್ಕೋಬೇಕ, ಒಂದ್ ಸ್ವಲ್ಪ ಡ್ರೈ ಆಗ್ತಾವ ಇವ. ಆಗ ನಾವ್ ಇದನ್ನ ಫ್ರೈ ಮಾಡ್ಕೋಬೇಕು. ಈಗ ಇಲ್ಲಿ ನಮ್ಮ ಎಣ್ಣೆ ಕಾದೈತಿ. ನಾವ್ ಒಂದ್ ಸ್ವಲ್ಪ ಹಿಟ್ ಹಾಕ್ಯಾರ ಇದ್ ಹಿಂಗ ಮ್ಯಾಗ್ ಬಂದ್ರ ಸಾಕು. ಇಷ್ಟ ತನ ಕಾಸ್ಕೋಬೇಕು ನಾವ್ ಎಣ್ಣಿ. ಜಾಸ್ತಿ ಕಾಸ್ಕೊಂಡ್ರ ಅದ್ ಮ್ಯಾಗ್ ಪೂರಾ ಕೆಂಪ್ ಆಗ್ತಾವು, ಕ್ರಿಸ್ಪಿ ಆಗುದಿಲ್ಲ. ಈಗ ನಾ ಸಮೋಸ ಹಾಕಾದೇನ ಇದ್ರಾಗ. ಒಂದೊಂದ ಹಾಕಿ ನಾವು ಫ್ರೈ ಮಾಡ್ಕೋಬಾರ್ದು. ಒಂದ್ ನಾಲ್ಕೈದು ಒಮ್ಮೆ ಹಾಕಿದ್ರೆ ಚಲೋದಂಗ ಕ್ರಿಸ್ಪಿ ಆಗಿ ಫ್ರೈ ಆಗ್ತಾವ. ಈಗ ನೋಡ್ರಿ, ನಮ್ ಸಮೋಸಾದ ಕಲರ್ ಹಿಂಗ್ ಬಂದಾವು, ಬ್ರೌನ್ ಕಲರ್, ಕ್ರಿಸ್ಪಿನೂ ಆಗಿದಾವು. ಬೆಲ್ ಐಕನ್ ಪ್ರೆಸ್ ಮಾಡ್ರಿ, ನಮ್ ಮುಂದ್ ಹಾಕು ವಿಡಿಯೋಗದ ನೋಟಿಫಿಕೇಶನ್ ಬರ್ತೈತಿ. ಈಗ ಇವು ಆಗಿದಾವು, ನಾ ತಕ್ಕೋತೇನೆ ಇವತ್ತನ್ನ. ನಾ ಇಲ್ಲಿ ಈಗ ಗ್ರೀನ್ ಚಟ್ನಿ ಮಾಡ್ಕೊಳದೇನು. ಗ್ರೀನ್ ಚಟ್ನಿ ಮಾಡ್ಕೊಳಕ ಮೊದಲ್ ಕೊತ್ತಂಬರಿ ಸೊಪ್ಪು ಬೇಕು. ಇದನ್ ತೊಳೆದ ಕಟ್ ಮಾಡಿ ಇಟ್ಕೊಂಡೆ ನಾನು. ಒಂದ್ ನಾಲ್ಕು ಹಸಿ ಮೆಣಸಿಕಾಯಿ, ಖಾರ ನಿಮ್ಗೆ ಎಷ್ಟ್ ಬೇಕಷ್ಟ್ ನೋಡಿ ಹಾಕೋಬೇಕು. ಒಂದ್ ನಾಲ್ಕು ಬೆಳ್ಳುಳ್ಳಿ, ಒಂದ್ ಸ್ವಲ್ಪ ಅಲ್ಲ, ಒಂದ್ ಸ್ವಲ್ಪ ಜೀರಿಗೆ, ಒಂದ್ ಅರ್ಧ ಲಿಂಬಿ ರಸ, ಉಪ್ಪು ರುಚಿಗೆ ತಕ್ಕಷ್ಟ, ಒಂದ್ ಸ್ವಲ್ಪ ಸಕ್ಕರೆ ಹಾಕೋಬೇಕು.
ಇದ್ ನಿಮ್ ಕಡೆ ಇದ್ರ ಇದ ಚಾಟ್ masala ಹಾಕಾದೇನ್ ನಾನ. ನಿಮ್ ಕಡೆ ಇದ್ರ ಹಾಕೊಳ್ಳಿ, ಇಲ್ಲಂದ್ರ ಹಂಗ ಬಿ ಮಾಡ್ಕೋಬಹುದು. ಒಂದ್ ಸ್ವಲ್ಪ ಚಾಟ್ masala. ಈಗ ಇದನ್ನ ಒಂದ್ ಸ್ವಲ್ಪ ನೀರ್ ಹಾಕಿ ನಾ ಮಿಕ್ಸಿದಾಗ ರುಬ್ಕೋತೇನು. ಈಗ ನಾ ಇದನ್ನ ರುಬ್ಕೊಂಡ್ ನಾನ್ ಮಿಕ್ಸಿದಾಗ ಹಾಕಿ ಪೂರಾ ನುಣ್ಣಗಾಗಿ ಎಷ್ಟ್ ಗ್ರೀನ್ ಕಲರ್ ಕಾಣತೈತಿ ನೋಡ್ರಿ ಇದು. ಈಗ ತಿನ್ನಾಕ ನಮ್ ಸಮೋಸ ರೆಡಿ ಇದಾವು. ಇದನ್ನ ನಾವ ಗ್ರೀನ್ ಚಟ್ನಿ ಜೊತೆ ಬಿ ತಿನ್ಬೋದು, ಇಲ್ಲಾಂದ್ರ ಟೊಮೆಟೊ ಸಾಸ್ ಜೊತೆ ಬಿ ತಿನ್ಬೋದು. ಎರಡುತ್ರ ಜೊತೆ ಬಿ ಚೆನ್ನಾಗಿರ್ತೈತಿ. ನನ್ ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.